Tá é. vendo? É. ಆಯೋಜನೆ ಮಾಡಿದ್ವಿ ಅದರದ ಎರಡನೇ ವರ್ಷವಾಗಿ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಕಕಾಲದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮ್ಯಾರಾಥನ್ ಅನ್ನ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಕಡೆಯಿಂದ ಆಯೋಜನೆ ಮಾಡಿದ್ವಿ ಈ ಒಂದು ಪೊಲೀಸ್ ನಮ್ಮ ಆರೋಗ್ಯವನ್ನ ನಾವು ಕಳ್ಕೊಳ್ಬೇಕಂತಂದ್ರೆ ನಾವು ಫಿಟ್ ಆಗಿರಬೇಕು ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂದ್ರೆ ನಾವು ಫಿಟ್ ಆಗಿರಬೇಕು ನಾವು ಫಿಟ್ ಆಗಿರ್ಬೇಕಂತಂದ್ರೆ ನಾವು ಅದಕ್ಕೆ ಸ್ವಲ್ಪ ನಮ್ಮ ದೇಹವನ್ನು ನಾವು ನೆಲೆಸಬೇಕಾಗ್ತದೆ ಹೀಗಾಗಿ ನಾವು ಈ ಒಂದು ಫಿಟ್ನೆಸ್ ಅನ್ನ ಸತತವಾಗಿ ಕೈಕೊಳ್ಳುವಂತ ಅವಶ್ಯಕತೆ ಇದೆ ಇವತ್ತು ಇದರ ಜೊತೆಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ ನಶೆ ಮುಕ್ತ ಕರ್ನಾಟಕ ಡ್ರಗ್ಸ್ ಫ್ರೀ ಕರ್ನಾಟಕ ಈ ಒಂದು ಅಭಿಯಾನವನ್ನು ನಾವೆಲ್ಲ ಪ್ರಾರಂಭ ಮಾಡ್ತಾ ಇದ್ದೀವಿ ಅದಕ್ಕೆ ನಮ್ಮ ಪೊಲೀಸರು ನಮ್ಮ ಹೆಮ್ಮೆ ಎಂಬ ಒಂದು ವಾಕ್ಯಡಿಯಲ್ಲಿ ನಾವೆಲ್ಲ ಇವತ್ತು ಪಾಲ್ಗೊಳ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಆ ಜನಪ್ರಿಯ ಚಲನಚಿತ್ರ ನಟರಾದ ರಿಷಿರೋರು ತಗಲು ನೋಡಬಹುದು ಪೊಲೀಸರ ಪಾತ್ರವನ್ನು ಮಾಡಿದವರು ಆ ಒಂದು ಅದೇ ರೀತಿ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರೂ ಈ ಒಂದು ಓಟದಲ್ಲಿ ಅಭಿಯಾನದಲ್ಲಿ ಪಾಲ್ಗೊಳ್ಳಿ ನಮ್ಮ ಪೊಲೀಸರೊಂದಿಗೆ ತಾವೆಲ್ಲ ಕೈ ಜೋಡಿಸಿ ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ ಎಲ್ಲ ನಿಮ್ಮ ತುಂಬಾ ಚೆನ್ನಾಗಿ ನಮಗೆ ಇನ್ಸ್ಪೈರ್ ಮಾಡ್ತಾ ಇರ್ತಾರೆ ನಮ್ಗೆ ನಾನು ಹಾಗಾಗಿ ಕಮಲದಾರಿ ಸಿನಿಮಾ ಮಾಡಿದಾಗ ನಾನು ತುಂಬ ತಿಳ್ಕೊಂಡಿದ್ದೆ ನಾನು ಬಿಕಾಸ್ ನಾವು ಶೂಟಿಂಗ್ ಮಾಡಿದ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಒಡ್ನಾಟ ಬೆಳೆಸ್ಕೊಂಡು ನಾವು ಕೆಲಸ ಒಂದು ಸಂದರ್ಭ ಮಾಡಿದ ನಂತರ ಹೃದ್ರಗಳ ಪುರಾಣದಲ್ಲೂ ಕೂಡ ಪೊಲೀಸ್ ಅಧಿಕಾರಿ ಪ್ಲೇ ಮಾಡಿದ್ದು ಸೊ ನನಗೆ ಪೊಲೀಸ್ ಪಾತ್ರ ಪ್ಲೇ ಮಾಡಿದಾಗ ಎಲ್ಲವೂ ಕೂಡ ನನಗೆ ತುಂಬ ಅಪಾರವಾದಂಥ ಗೌರವ ಹೆಚ್ಚಾಯಿತು ನನಗೆ ಬಟ್ ರಿಯಲ್ ಲೈಫ್ ಅಧಿಕಾರಿಗಳನ್ನ ಮೀಟ್ ಮಾಡಿದಾಗ ಅದಕ್ಕಿಂತ ಡಬಲ್ ನಮಗೆ ಏನೋ ಅವ್ರ ಮೇಲೆ ಗೌರವ ಹೆಚ್ಚಾಗುತ್ತೆ ಅಂತ ಅಧಿಕಾರಿಗಳ ಜೊತೆಗೆ ನಾನು ಇವತ್ತು ಬೇಡಿಕೆ ಹಂಚ್ಕೊಳ್ತಾ ಇದ್ದಾರೆ ಎಲ್ಲರೂ ಕೂಡ ಸಾಸ್ತಾಂಗ ನಮಸ್ತಾರ ಯಾಕಂತ ಹೇಳಿದ್ರೆ ಇಟ್ಸ್ ನಾಟ್ ಈಸಿ ಟು ಬಿ ಅಫೀಸರ್ ಇವರು ಮಾಡ್ತಾ ಇರೋ ಕೆಲಸ ನಾನು ಮಾಡಿ ಇವಾಗ ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡ್ತಾರೆ ಯಾಕಂದ್ರೆ ಈ ರೀತಿ ಒಂದು ಮಹಿಳಾ ಬೆಂಗಳೂರಲ್ಲಿ ಡ್ರೈವರ್ ಹುಡುಗ ಒಂದೂವರೆ ವರ್ಷ ದೇಹ ಇವಾಗ ಕಳೆದ ಮೂರು ತಿಂಗಳಿಂದ ಕ್ಲೀನ್ ಆಗಿ ಕ್ಯಾಪ್ ಟ್ರೈನಿಂಗ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ನಮ್ಗೆ ಅವ್ರ ಕಥೆಗಳು ಕೇಳಿದಾಗ ಡ್ರಗ್ಸ್ ಅನ್ನೋದು ಎಷ್ಟು ಡೇಂಜರಸ್ ಅಂದ್ರೆ ನಿಮ್ ಅಕ್ಕ ಪಕ್ಕ ಯಾರಾದ್ರೂ ಕಂಡು ಬಂದ್ರು ಕೂಡ ದಯವಿಟ್ಟು ಸಹಾಯ ಮಾಡಬೇಕಂದ್ರೆ ಅವ್ರಿಗೆ ಸಹಾಯದ ಅವಶ್ಯಕತೆ ಇದೆ ನೀನು

我上一列， ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಮೀಟರ್ ಮ್ಯಾರಥಾನ್ ಅನ್ನ ಹಮ್ಮಿಕೊಳ್ಳಲಾಗಿದೆ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಕುರಿತು ಈಗಾಗಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮಗೆಲ್ಲ ತಿಳಿಸಿದ್ದಾರೆ ಒಳ್ಳೆಯ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಳಲಾಗಿದೆ ತಮಗೆಲ್ಲ ತಿಳಿದಿರಬಹುದು ಕರ್ನಾಟಕ ಪೊಲೀಸ್ ಐವತ್ತು ವರ್ಷಗಳನ್ನ ಸಾಧನೆ ಮಾಡಿರುವಂತ ಒಂದು ಸಾಧನೆ ಕರ್ನಾಟಕ ಪೊಲೀಸ್ ಇಲಾಖೆಗೆ ಸಲ್ಲಬೇಕು ಇವತ್ತು ನಾವೆಲ್ಲರೂ ಕೂಡ ಮನೆಯ ಒಳಗಡೆ ಸಂತೋಷವಾಗಿ ನಿದ್ದೆ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಅಧಿಕಾರಿಗಳು ಕೂಡ ಹೊರಗಡೆ ನಿಂತು ನಮ್ಮ ರಕ್ಷಣೆಯನ್ನ ಮಾಡ್ತಾರೆ ಹಾಗಾಗಿ ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಅದು ಶಿಸ್ತಿನ ಪ್ರತೀಕ ಪೊಲೀಸ್ ಇಲಾಖೆ ಅಂದ್ರೆ ಅದು ಕರ್ತವ್ಯ ಮೂಲಕ ನಾವೆಲ್ಲರೂ ಕೂಡ ಇಲ್ಲಾಂದ್ರೆ ಹಾಗಾಗಿ ನಾವೆಲ್ಲರೂ ಕೂಡ ಈ ಸಮಾಜಕ್ಕಾಗಿ ಸೇವೆ ಸಲ್ಲಿಸುವಂತ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಪ್ರೋತ್ಸಾಹವನ್ನು ನೀಡಿ ನಾವೆಲ್ಲರೂ ಕೂಡ ಗುರಿಯನ್ನು ಹಾಕಿಕೊಂಡಂತ ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಗುರಿಯನ್ನ ತಲುಪಿ ಇದೇ ಸ್ಥಳಕ್ಕೆ ಬರಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ